ನಿಮ್ಮ ವಯಸ್ಸು ನಲವತ್ತು ಆದ್ರೂ ಇಪ್ಪತ್ತೈದು ವರ್ಷದ ಯುವಕರಂತೆ ಕಂಗೊಳಿಸಬೇಕೆ? ಹಾಗಾದ್ರೆ ನೀರು ಕುಡಿಯುವ ನಿಮ್ಮ ಅಭ್ಯಾಸಗಳನ್ನ ಇಂದಿನಿಂದಲೇ ಬದಲಾಯಿಸಿ. ಮನಃಶಾಸ್ತ್ರಜ್ಞ ಮತ್ತು ಹೀಲಿಂಗ್ ತಜ್ಞ ಡಾಕ್ಟರ್ ಮದನ್ ಮೋದಿ ಅವರು ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ನಾಲ್ಕು ಸರಳ ನಿಯಮಗಳನ್ನ ಹಂಚಿಕೊಂಡಿದ್ದಾರೆ. ಈ ನಿಯಮಗಳನ್ನ ಪಾಲಿಸಿದ್ರೆ ನೀವು ಯೌವನದಿಂದ ಶಕ್ತಿಯುತವಾಗಿ ಕಾಣುವುದರ ಜೊತೆಗೆ ರೋಗಗಳಿಂದ ದೂರವಿರಬಹುದು ಅಂತ ಅವರು ತಿಳಿಸಿದ್ದಾರೆ. ದಿನವನ್ನ ನೀರಿನಿಂದ ಆರಂಭಿಸಿ. ಬೆಳಿಗ್ಗೆ ಎದ್ದ ತಕ್ಷಣ ಕನಿಷ್ಠ ಒಂದು ಲೋಟ ನೀರು ಕುಡಿಯಿರಿ ಅಂತ ಡಾಕ್ಟರ್ ಮೋದಿ ಸಲಹೆ ನೀಡಿದ್ದಾರೆ. ಇದು ದೇಹವನ್ನ ನಿರ್ವಿಷಗೊಳಿಸುವುದಲ್ಲದೆ ನಿದ್ರೆಯ ಸಮಯದಲ್ಲಿ ನಿಧಾನವಾಗುವ ಚಯಾಪಚಯ ಕ್ರಿಯೆಯನ್ನ ಸಕ್ರಿಯಗೊಳಿಸುತ್ತೆ. ಬೆಳಗಿನ ನೀರು ನಿಮ್ಮ ಯಕೃತ್, ಮೂತ್ರಪಿಂಡಗಳು ಮತ್ತು ಚರ್ಮವನ್ನ ರಿಫ್ರೆಶ್ ಮಾಡುತ್ತೆ. ಮಲಬದ್ಧತೆ ಮತ್ತು ಆಮ್ಲೀಯತೆಯಂತಹ ಸಮಸ್ಯೆಗಳನ್ನ ನಿವಾರಿಸಲು ಸಹ ಇದು ಸಹಾಯ ಮಾಡುತ್ತೆ. ಬೇಕಿದ್ರೆ ಉಗುರು ಬೆಚ್ಚಗಿನ ನೀರನ್ನ ಕುಡಿಬಹುದು. ಇದು ಹೊಟ್ಟೆ ಮತ್ತು ಚರ್ಮ ಎರಡಕ್ಕೂ ಬಹಳ ಪ್ರಯೋಜನಕಾರಿ. ಸಿಪ್ ಸಿಪ್ ಆಗಿ ನೀರು ಕುಡಿಯಿರಿ. ಒಂದು ಲೋಟ ನೀರನ್ನ ಒಂದೇ ಬಾರಿಗೆ ಕುಡಿಯುವ ಬದಲು ನಿಧಾನವಾಗಿ ಸಿಪ್ ಸಿಪ್ ಆಗಿ ಕುಡಿಯಿರಿ ಅಥವಾ ಸ್ವಲ್ಪ ಸಮಯದವರೆಗೆ ಬಾಯಲ್ಲಿ ಇಟ್ಕೊಂಡು ಕುಡಿಯಿರಿ ಅಂತ ಡಾಕ್ಟರ್ ಮೋದಿ ಹೇಳ್ತಾರೆ. ಹೀಗೆ ಮಾಡೋದ್ರಿಂದ ಹೆಚ್ಚು ಲಾಲಾರಸವು ಹೊಟ್ಟೆಯನ್ನ ಸೇರುತ್ತೆ. ಇದು ಜೀರ್ಣಕ್ರಿಯೆಯನ್ನ ಸುಧಾರಿಸುತ್ತೆ. ಇದರಿಂದ ಮೈಗ್ರೇನ್ ಮತ್ತು ತಲೆನೋವಿನಂತಹ ಸಮಸ್ಯೆಗಳಿಂದ ಪರಿಹಾರ ದೊರೆಯುವುದಲ್ಲದೆ ಕಿವಿಯ, ಮೂಗು ಮತ್ತು ಗಂಟಲಿನ ಆರೋಗ್ಯವು ಸುಧಾರಿಸುತ್ತೆ. ಇದು ನಿಮ್ಮ ದೇಹಕ್ಕೆ ಒಂದು ನೈಸರ್ಗಿಕ ವ್ಯಾಯಾಮದಂತೆ ಕೆಲಸ ಮಾಡುತ್ತೆ. ತಣ್ಣೀರು ಕುಡಿಯುವುದನ್ನ ತಪ್ಪಿಸಿ. ಬೇಸಿಗೆಯಲ್ಲಿ ತಣ್ಣೀರು ಕುಡಿಯುವುದು ಆಹ್ಲಾದಕರವೆನಿಸಿದ್ರೂ ಕೂಡ ಎಷ್ಟೇ ಬಿಸಿ ಇದ್ರೂ, ನಿಮ್ಮ ಗಂಟಲು ಎಷ್ಟೇ ಒಣಗಿದ್ರೂ ಫ್ರಿಡ್ಜ್ನಿಂದ ತೆಗೆದ ತಣ್ಣೀರನ್ನ ಕುಡಿಯುವುದನ್ನ ಯಾವಾಗಲೂ ತಪ್ಪಿಸಿ ಅಂತ ಡಾಕ್ಟರ್ ಮೋದಿ ಸಲಹೆ ನೀಡುತ್ತಾರೆ. ಚಳಿ ನೀರನ್ನ ಕುಡಿಯುವುದು ದೇಹದ ಜೀರ್ಣಾಂಗ ವ್ಯವಸ್ಥೆಗೆ ಆಘಾತವನ್ನುಂಟು ಮಾಡುತ್ತೆ ಮತ್ತು ಚಯಾಪಚಯ ಕ್ರಿಯೆಯನ್ನ ನಿಧಾನಗೊಳಿಸುತ್ತೆ. ಬದಲಿಗೆ ಮಣ್ಣಿನ ಮಡಕೆಯಲ್ಲಿರುವ ತಾಜಾ ನೀರು ಉತ್ತಮ ಆಯ್ಕೆ. ಇದು ದೇಹದ ಉಷ್ಣತೆಯನ್ನ ಸಮತೋಲನಗೊಳಿಸುವುದಲ್ಲದೆ ದೇಹವನ್ನ ನೈಸರ್ಗಿಕವಾಗಿ ತಂಪಾಗಿಸುತ್ತೆ. ಊಟಕ್ಕೆ ಮೊದಲು ಮತ್ತು ನಂತರ ನೀರು ಬೇಡ. ನೀರು ಕುಡಿಯುವ ನಾಲ್ಕನೇ ಪ್ರಮುಖ ನಿಯಮನ್ನ ಡಾಕ್ಟರ್ ಮೋದಿ ಹೇಳಿದ್ದಾರೆ. ಊಟಕ್ಕೆ ತಕ್ಷಣ ಮೊದಲು ಅಥವಾ ತಕ್ಷಣ ನಂತರ ನೀರು ಕುಡಿಯುವುದು ದೇಹಕ್ಕೆ ಹಾನಿಕಾರಕ. ಇದು ಜೀರ್ಣಕ್ರಿಯಾ ಪ್ರಕ್ರಿಯೆಯನ್ನ ದುರ್ಬಲಗೊಳಿಸುತ್ತೆ ಮತ್ತು ವಾಯು ಸಂಬಂಧಿ ಸಮಸ್ಯೆಗಳನ್ನ ಉಂಟು ಮಾಡಬಹುದು. ಆದ್ದರಿಂದ ಊಟಕ್ಕೆ ಮೂವತ್ತು ನಿಮಿಷಗಳ ಮೊದಲು ಮತ್ತು ಊಟವಾದ ಮೂವತ್ತು ನಿಮಿಷಗಳ ನಂತರ ಮಾತ್ರ ನೀರು ಕುಡಿಯಿರಿ. ನಿಂತುಕೊಂಡು ನೀರು ಕುಡಿಬೇಡಿ, ಯಾವಾಗಲೂ ಕುಳಿತುಕೊಂಡೇ ನೀರು ಕುಡಿಯಿರಿ. ಊಟದ ತಕ್ಷಣ ಅಥವಾ ಊಟದ ನಡುವೆ ಬಹಳ ಅಗತ್ಯವಿದ್ರೆ ನೀವು ಹಾಲು, ಮಜ್ಜಿಗೆ ಅಥವಾ ಮೊಸರನ್ನ ಸೇವಿಸಬಹುದು. ನೀವು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಡಾಕ್ಟರ್ ಮದನ್ ಮೋದಿ ಅವರು ಈ ನಾಲ್ಕು ನೀರು ಕುಡಿಯುವ ನಿಯಮಗಳನ್ನ ಸರಿಯಾಗಿ ಪಾಲಿಸಿದ್ರೆ ನಮ್ಮ ಚರ್ಮವು ಹೊಳೆಯಲು ಪ್ರಾರಂಭಿಸುತ್ತೆ, ಮುಖದ ಸುಕ್ಕು ಕಡಿಮೆಯಾಗುತ್ತೆ, ಹೊಟ್ಟೆ ಸಮಸ್ಯೆಗಳು, ಮೈಗ್ರೇನ್ ಮತ್ತು ಚರ್ಮ ಸಂಬಂಧಿತ ಎಲ್ಲಾ ಸಮಸ್ಯೆಗಳು ಸ್ವಯಂಚಾಲಿತವಾಗಿ ಕಣ್ಮರೆಯಾಗುತ್ತೆ ಅಂತ ನಂಬ್ತಾರೆ. ಹಾಗಾಗಿ ನೀವು ನಲವತ್ತನೇ ವಯಸ್ಸಿನಲ್ಲಿಯೂ ಇಪ್ಪತ್ನಾಲ್ಕರಂತೆ ಶಕ್ತಿ ಮತ್ತು ಮುಖದ ಹೊಳಪನ್ನ ಬಯಸಿದ್ರೆ ನಿಮ್ಮ ನೀರು ಕುಡಿಯುವ ವಿಧಾನವನ್ನ ಇಂದಿನಿಂದಲೇ ಬದಲಾಯಿಸಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.